ಭಾಲ್ಕಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಬೀದರ್ನಿಂದ ಮಹಾರಾಷ್ಟ್ರಕ್ಕೆ ಸಾಗಿಸುತ್ತಿದ್ದ ಅಕ್ರಮ ಗುಟ್ಕಾ ಕಂಟೈನರ್ ವಶ, ಆರೋಪಿ ಬಂಧನ. ಭಾಲ್ಕಿ ಉಪವಿಭಾಗದ ಮೆಹಕರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಯಾವುದೇ ಪರವಾನಗಿ ಇಲ್ಲದೆ ಅಕ್ರಮವಾಗಿ ಪಾನ್ ಮಸಾಲ ಮತ್ತು ತಂಬಾಕು ಸಾಗಾಟ ಮಾಡುವಾಗ ದಾಳಿ. ಬೀದರ್ನಿಂದ ಲಾತೂರ ಮಾರ್ಗವಾಗಿ ಪುಣೆ ನಗರಕ್ಕೆ ಒಂದು ಕಂಟೈನರ್ನಲ್ಲಿ ಅಕ್ರಮವಾಗಿ ಪಾನ್ ಮಸಾಲ ಮತ್ತು ತಂಬಾಕು ಸಾಗಾಟ ಮಾಡುವಾಗ ಪ್ರದೀಪ್ ಗುಂಟಿ ಪೊಲೀಸ್ ಅಧೀಕ್ಷಕರು ಬೀದರ್, ಚಂದ್ರಕಾಂತ್ ಪೂಜಾರಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬೀದರ್, ಶಿವಾನಂದ ಪವಾಡ್ ಶೆಟ್ಟಿ ಪೊಲೀಸ್ ಉಪಾಧೀಕ್ಷಕರು ಬಾಲ್ಕಿರವರ ಮಾರ್ಗದರ್ಶನದಂತೆ ಸೆಪ್ಟೆಂಬರ್ 22 ರಾತ್ರಿ 8 ಗಂಟೆ ಸುಮಾರಿಗೆ ಮೆಹಕರ ಠಾಣೆಯ ಸುದರ್ಶನ ರೆಡ್ಡಿ ಪಿಎಸ್ಐ ಹಾಗೂ ಚಂದ್ರಕಾಂತ್ ಎಎಸ್ಐ ಪ್ರಕಾಶ್ ಸಿಪಿಸಿರವರ ತಂಡವು ತಕ್ಷಣ ಕಾರ್ಯಪ್ರವೃತ್ತರಾಗಿ ಬೀದರ್ ನಗರದಿಂದ ಪುಣೆ ನಗರಕ್ಕೆ ಯಾವುದೇ ಪರವಾನಗಿ ಇಲ್ಲದೆ ಅಕ್ರಮವಾಗಿ ಸರ್ಕಾರಕ್ಕೆ ಮೋಸ ಮಾಡಿ ಮಾನವ ಜೀವಕ್ಕೆ ಅಪಾಯಕಾರಿಯಾದ ಪಾನ್ ಮಸಾಲ ಮತ್ತು ತಂಬಾಕು ಮಹಾರಾಷ್ಟ್ರಕ್ಕೆ ರಾಜ್ಯಕ್ಕೆ ಸಾಗಾಟ ಮಾಡುತ್ತಿರುವಾಗ ದಾಳಿ ಮಾಡಿ ಆರೋಪಿತನ ವಶದಿಂದ 30,52,800 ರೂಪಾಯಿ ಮೌಲ್ಯದ 25,440 ಸಾಮ್ರಾಟ್ ಪಾನ್ ಮಸಾಲಾ ಪಾಕೆಟ್ಗಳು ಮತ್ತು 7,63,200 ರೂಪಾಯಿ ಮೌಲ್ಯದ ಒಟ್ಟು 25,440 ST1 scented ತಂಬಾಕು ಪಾಕೆಟ್ಗಳು, ಹೀಗೆ ಒಟ್ಟು ಪಾನ್ ಮಸಾಲ ಮತ್ತು ತಂಬಾಕು ಸೇರಿ 38,16,000 ಮೌಲ್ಯದ ಪಾನ್ ಮಸಾಲ ಮತ್ತು ತಂಬಾಕು ಹಾಗೂ ಸಾಗಾಟ ಮಾಡುವ ವಾಹನ ಜಪ್ತಿ ಮಾಡಿ ಆರೋಪಿತನನ್ನು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿರುತ್ತದೆ. ಯಶಸ್ವಿಯಾಗಿ ದಾಳಿ ಮಾಡಿದ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ಪೊಲೀಸ್ ಅಧೀಕ್ಷಕರು ಬೀದರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬೀದರ್, ಪೊಲೀಸ್ ಉಪಾಧೀಕ್ಷಕರು ಬಾಲ್ಕಿರವರು ಶ್ಲಾಘಿಸಿದ್ದಾರೆ.